ಮಹಿಳೆಯರಿಗಾಗಿ ಸೂಪರ್ ಟಿಪ್ಸ್ಗಳು ಇಲ್ಲಿವೆ. ನೀವೇನಾದ್ರೂ ಹೊಸದಾಗಿ ನಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ಒಂದು. ಚಟ್ನಿ ಮಾಡುವಾಗ ಒಂದು ವೇಳೆ ತೆಂಗಿನ ಚೂರುಗಳನ್ನು ಉಪಯೋಗ ಮಾಡುತ್ತಿದ್ದರೆ ಕಲ್ಲುಪ್ಪು ಹಾಕಿ, ಆಗ ರುಬ್ಬುವ ಕೆಲಸ ಸುಲಭ ಮತ್ತು ಬೇಗ ಸಣ್ಣಗಾಗುತ್ತದೆ. ಎರಡು. ದೋಸೆ ಅಥವಾ ಇಡ್ಲಿ ಹಿಟ್ಟನ್ನು ಸ್ವಲ್ಪ ಗಟ್ಟಿ ಹದದಲ್ಲಿ ರುಬ್ಬಿಟ್ಟರೆ ಹುದುಗಿದ ನಂತರ ಬೇಕಿದ್ದಲ್ಲಿ ನೀರು ಸೇರಿಸಿಕೊಳ್ಳಬಹುದು. ಮೂರು. ಹಾಲು ಕಾಯಿಸುವ ಪಾತ್ರೆಯ ತಳಕ್ಕೆ ಸ್ವಲ್ಪ ನೀರು ಹಾಕಿ ನಂತರ ಹಾಲು ಕಾಯಿಸಿದರೆ ಪಾತ್ರೆ ತೊಳೆಯುವುದು ಸುಲಭ. ನಾಲ್ಕು. ದೋಸೆ ಸರಿಯಾಗಿ ಏಳುತ್ತಿಲ್ಲ ಅಂದರೆ ದೋಸೆ ಕಲ್ಲಿಗೆ ಎಣ್ಣೆ ತಿಕ್ಕಿ ಇಡಿ. ಹೀಗೆ ಮಾಡುವುದರಿಂದ ದೋಸೆ ಕಲ್ಲಿಗೆ ಅಂಟದೆ ದೋಸೆ ಗರಿಗರಿಯಾಗಿ ಏಳುತ್ತದೆ. ಐದು. ಬೆಳ್ಳುಳ್ಳಿ ಎಸಳನ್ನು ಬಿಸಿ ನೀರಿಗೆ ಹಾಕಿ ಒಂದೆರಡು ನಿಮಿಷ ಬಿಟ್ಟರೆ ಸುಲಭವಾಗಿ ಸಿಪ್ಪೆ ತೆಗೆಯಬಹುದು. ಆರು. ಬೆಂಡೆಕಾಯಿಯನ್ನು ಫ್ರೈ ಮಾಡುವಾಗ ಅದರ ಜೊತೆ ಲಿಂಬೆಹಣ್ಣು ಅಥವಾ ಹುಣಸೆ ಹಣ್ಣು ಅಥವಾ ಮೊಸರನ್ನು ಕೊಂಚ ಹಾಕುವುದರಿಂದ ಅದು ಲೋಳೆಯ ಅಂಶವನ್ನು ಬಿಡುವುದಿಲ್ಲ. ಏಳು. ಬೆಂಡೆಕಾಯಿಯ ಅಡುಗೆ ಮಾಡುವ ಸಮಯದಲ್ಲಿ ಬೆಂಡೆಕಾಯಿಯ ಹೋಳುಗಳಿರುವ ಪಾತ್ರೆಯನ್ನು ಮುಚ್ಚಿಡಬೇಡಿ. ಬಿಸಿ ಶಾಖದಲ್ಲಿ ಬೆಂಡೆಕಾಯಿಯನ್ನು ಬೇಯಿಸುವಾಗ ಆ ಪಾತ್ರೆ ಓಪನ್ ಆಗಿರಲಿ. ಎಂಟು. ಬೆಂಡೆಕಾಯಿ ಬೇಯಿಸುವಾಗ ಅದಕ್ಕೆ ಬೇಗ ಉಪ್ಪು ಸೇರಿಸಬೇಡಿ. ಆ ಬೆಂಡೆಕಾಯಿ ಸಂಪೂರ್ಣವಾಗಿ ಬೆಂದ ನಂತರ ಅಥವಾ ಫ್ರೈ ಆದ ನಂತರವೇ ಉಪ್ಪು ಸೇರಿಸಿ. ಬೇಗ ಉಪ್ಪು ಸೇರಿಸುವುದರಿಂದ ಬೆಂಡೆಕಾಯಿ ಲೋಳೆಯಾಗುತ್ತದೆ. ಒಂಬತ್ತು. ಬೆಂಡೆಕಾಯಿ ಬೇಯಿಸುವಾಗ ಅಥವಾ ಹುರಿಯುವಾಗ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟನ್ನು ಸೇರಿಸಿದರೆ ಅದು ಲೋಳೆಯಾಗುವುದಿಲ್ಲ. ಕಡಲೆ ಹಿಟ್ಟು ಸೇರಿಸಿದ ನಂತರ ಬೆಂಡೆಕಾಯಿಯನ್ನು ಕೆಲವು ನಿಮಿಷಗಳ ಕಾಲ ಹುರಿಯಿರಿ. ಆಗ ಲೋಳೆಯ ಅಂಶ ಸಂಪೂರ್ಣವಾಗಿ ಹೋಗುತ್ತದೆ. ಹತ್ತು. ದಿಢೀರ್ ಮಸಾಲೆ ಟೀ ಮಾಡಬೇಕಾದರೆ ಚಿಕ್ಕ ಚೂರು ಶುಂಠಿ, ಅರ್ಧ ಇಂಚು ಚಕ್ಕೆ, ಒಂದು ಲವಂಗ, ಏಲಕ್ಕಿ ಸಿಪ್ಪೆ ಹಾಕಿ, ಟೀ ಪುಡಿ ಮತ್ತು ನೀರು ಕುದಿಯುತ್ತಿರುವ ವೇಳೆ ಹಾಕಿದರೆ ಟೀ ರುಚಿಕರವಾಗಿ, ಸುವಾಸನೆಯಿಂದ ಕೂಡಿರುತ್ತದೆ. ಹನ್ನೊಂದು. ಮನೆ ಒರೆಸುವಾಗ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಒರೆಸುವುದರಿಂದ ಮನೆ ಹೊಳೆಯುತ್ತದೆ. ಹನ್ನೆರಡು. ಬಾತ್ ರೂಮ್ ಮತ್ತು ಕಿಚನ್ ಡ್ರೈನ್ ವಾಸನೆ ಬರುತ್ತಿದ್ದರೆ ಅದನ್ನು ಕ್ಲೀನ್ ಮಾಡಲು ಲಿಂಬೆ ಹಣ್ಣನ್ನು ಕಟ್ ಮಾಡಿ ಅದರ ರಸವನ್ನು ಬಾತ್ ರೂಮ್ ಅಥವಾ ಕಿಚನ್ ಡ್ರೈನ್ಗೆ ಹಾಕಿ ನೋಡಿ. ಡ್ರೈನ್ ಬೇಗ ಕ್ಲೀನ್ ಆಗುತ್ತದೆ. ಒಳ್ಳೆಯ ಸ್ಮೆಲ್ ಬರುತ್ತದೆ. ಹದಿಮೂರು. ಮನೆಯ ಗಾಜು, ಕನ್ನಡಿಗಳಲ್ಲಿ ಧೂಳು ಹಿಡಿದಿದ್ದರೆ ಶೇವಿಂಗ್ ಕ್ರೀಮ್ ಬಳಸಿ ಕ್ಲೀನ್ ಮಾಡಿ. ಗಾಜಿನ ಮೇಲೆ ಶೇವಿಂಗ್ ಕ್ರೀಮ್ ಹಚ್ಚಿ ಹದಿನೈದು ನಿಮಿಷ ಹಾಗೇ ಬಿಡಿ. ನಂತರ ಒದ್ದೆ ಬಟ್ಟೆಯಿಂದ ಒರೆಸಿ. ಕನ್ನಡಿ ಫಳಫಳ ಹೊಳೆಯುತ್ತದೆ. ಹದಿನಾಲ್ಕು. ಟಾಯ್ಲೆಟ್ ಕ್ಲೀನ್ ಮಾಡಲು ಕಷ್ಟ ಆಗ್ತಿದ್ದರೆ ಟಾಯ್ಲೆಟ್ಗೆ ಸ್ವಲ್ಪ ಬೇಕಿಂಗ್ ಸೋಡಾ, ಕೆಲವು ಹನಿ ಬಿಳಿ ವಿನೆಗರ್ ಹಾಕಿ.
ಮೂವತ್ತು ನಿಮಿಷ ಹಾಗೇ ಬಿಡಿ. ನಂತರ ನೀರು ಹಾಕಿ ತೊಳೆಯಿರಿ. ಟಾಯ್ಲೆಟ್ ಚಮಕಾಯಿಸುತ್ತಿರುತ್ತದೆ ನೋಡಿ. ಹದಿನೈದು. ವಿನೆಗರ್ ಹಾಕಿ ವಾಶ್ ಬೇಸಿನ್ ಮತ್ತು ಸಿಂಕ್ ಅನ್ನು ಸ್ವಚ್ಛ ಮಾಡಬಹುದು. ವಿನೆಗರ್ ಬಳಸಿದರೆ ಸೋಂಕಿನಿಂದ ಮುಕ್ತವಾಗುತ್ತದೆ. ಹದಿನಾರು. ನೀರಿಗೆ ಕೆಲವು ಹನಿ ವಿನೆಗರ್ ಹಾಕಿ ಹತ್ತಿ ಬಟ್ಟೆಯಿಂದ ಮನೆಯ ಫರ್ನಿಚರ್ ಒರೆಸಿದರೆ ಹೊಸದರಂತೆ ಹೊಳೆಯುತ್ತದೆ. ಹದಿನೇಳು. ಒಂದು ಲೀಟರ್ ನೀರಿಗೆ ಒಂದು ಚಮಚ ಬೇಕಿಂಗ್ ಸೋಡಾ ಹಾಕಿ ಫ್ರಿಡ್ಜ್ ಒರೆಸಿ. ಫ್ರಿಡ್ಜ್ ಲಕ ಲಕ ಹೊಳೆಯುತ್ತದೆ. ಜೊತೆಗೆ ಅದು ದುರ್ವಾಸನೆಯಿಂದ ಮುಕ್ತವಾಗುತ್ತದೆ. ಹದಿನೆಂಟು. ಆಲಿವ್ ಎಣ್ಣೆಗೆ ಸ್ವಲ್ಪ ಉಪ್ಪು ಬೆರೆಸಿ ದಪ್ಪ ಪೇಸ್ಟ್ ಮಾಡಿ. ಅದರಿಂದ ಮನೆಯಲ್ಲಿರುವ ಎಲ್ಲಾ ಸ್ಟೇನ್ಲೆಸ್ ಸ್ಟೀಲ್ ಪಾತ್ರೆಗಳನ್ನು ಒರೆಸಿ. ಪಾತ್ರೆಗಳು ಪಳ ಪಳ ಹೊಳೆಯುತ್ತವೆ. ಹತ್ತೊಂಬತ್ತು. ರಾಯಿತ ತಯಾರಿಸುವಾಗ ತಕ್ಷಣ ಹುಳಿಯಾಗುತ್ತೆ, ಅದಕ್ಕೆ ಕೆಲವರು ಸಕ್ಕರೆ ಸಹ ಸೇರಿಸುತ್ತಾರೆ, ಆದರೆ ಅದು ಇನ್ನೂ ಹುಳಿಯಾಗಿಯೇ ಉಳಿಯುತ್ತೆ. ಆದ್ದರಿಂದ ಅದನ್ನು ಸರಿಪಡಿಸಲು ರಾಯಿತ ತಯಾರಿಸುವಾಗ ಅದಕ್ಕೆ ಉಪ್ಪನ್ನು ಸೇರಿಸಬೇಡಿ, ಅದರ ಬದಲು ರಾಯಿತ ಸರ್ವ್ ಮಾಡುವಾಗ ಉಪ್ಪನ್ನು ಸೇರಿಸಿ, ಅದು ರಾಯಿತವನ್ನು ಹುಳಿಯಾಗಿಸೋದಿಲ್ಲ. ಇದಲ್ಲದೆ, ನೀವು ಮಧ್ಯಾಹ್ನದ ಊಟಕ್ಕೆ ರಾಯಿತ ಪ್ಯಾಕ್ ಮಾಡುತ್ತಿದ್ದರೆ, ಅದರಲ್ಲಿ ಐಸ್ ಕ್ಯೂಬ್ಗಳನ್ನು ಹಾಕಿ. ಇದರಿಂದ ರಾಯಿತ ಫ್ರೆಶ್ ಆಗಿರುತ್ತೆ. ಇಪ್ಪತ್ತು. ಮೊಸರಿನ ಯಾವುದೇ ಗ್ರೇವಿ ತಯಾರಿಸುವಾಗ ಮೊಸರು ಸೇರಿಸಿದ್ರೆ ಅದು ತುಂಬಾನೇ ಟೇಸ್ಟಿಯಾಗಿರುತ್ತೆ. ಅದು ಕೆಲವೊಮ್ಮೆ ಒಡೆದು ಹೋಗುತ್ತದೆ. ಹಾಗಾಗಿ ಅದರ ರುಚಿಯನ್ನು ಉತ್ತಮವಾಗಿಡಲು ಮತ್ತು ಗ್ರೇವಿಯನ್ನು ಸಹ ಒಡೆಯದಂತೆ ಇರಿಸಲು, ತರಕಾರಿಗಳು ಕುದಿ ಬಂದ ಮೇಲೆ ಮಾತ್ರ ಮೊಸರಿನಿಂದ ತಯಾರಿಸಿದ ಎಲ್ಲಾ ಗ್ರೇವಿಗಳಿಗೆ ಉಪ್ಪನ್ನು ಸೇರಿಸಿ. ಮುಂಚಿತವಾಗಿ ಉಪ್ಪನ್ನು ಸೇರಿಸಿದರೆ ಮೊಸರಿನಿಂದ ತಯಾರಿಸಿದ ಗ್ರೇವಿ ಒಡೆಯುತ್ತದೆ. ಇದಲ್ಲದೆ, ಮೊಸರನ್ನು ಚೆನ್ನಾಗಿ ಮ್ಯಾಶ್ ಮಾಡಬೇಕು. ಆಗ ಅದು ದೀರ್ಘಕಾಲ ಹಾಗೇ ಉಳಿಯುತ್ತದೆ. ಇಪ್ಪತ್ತೊಂದು. ಗ್ರೇವಿ ತಯಾರಿಸಲು ಬಿಳಿ ಈರುಳ್ಳಿಯನ್ನು ಬಳಸಿ. ಇದು ಕೆಂಪು ಈರುಳ್ಳಿಗಿಂತ ಕಡಿಮೆ ನೀರನ್ನು ಬಿಡುಗಡೆ ಮಾಡುತ್ತದೆ, ಇದರಿಂದಾಗಿ ಗ್ರೇವಿ ಬೇಗನೆ ದಪ್ಪವಾಗುತ್ತೆ. ಅಲ್ಲದೆ, ನೀವು ಗ್ರೇವಿಯಲ್ಲಿ ಧನಿಯಾ ಪುಡಿಯನ್ನು ಬಳಸುತ್ತಿದ್ದರೆ, ಅದನ್ನು ಬೇಗ ಹಾಕಿ. ಇದು ಮಸಾಲೆಗಳನ್ನು ಬೇಗನೆ ಮಿಕ್ಸ್ ಆಗುವಂತೆ ಮಾಡುತ್ತದೆ. ಇಪ್ಪತ್ತೆರಡು. ಫಟಾಫಟ್ ಆಗಿ ಇಡ್ಲಿ ತಯಾರಿಸಲು ಬಯಸಿದಾಗ ಉದ್ದಿನ ಬೇಳೆ, ಅಕ್ಕಿಯನ್ನು ಅರೆದು ಮಾಡೋದು ಕಷ್ಟದ ಕೆಲಸವಾಗುತ್ತೆ. ಹಾಗಾಗಿ ರವೆ ಇಡ್ಲಿ ಮಾಡುತ್ತೀವಿ. ರವೆ ಅಥವಾ ಅಕ್ಕಿ ಇಡ್ಲಿಯನ್ನು ತಯಾರಿಸುವಾಗ ಅದು ಪ್ರತಿ ಬಾರಿಯೂ ಗಟ್ಟಿಯಾಗಿರುತ್ತೆ. ಹಾಗಾದ್ರೆ ಇಡ್ಲಿ ಮೃದುವಾಗಬೇಕಾದ್ರೆ ಇದಕ್ಕಾಗಿ ಇಡ್ಲಿ ಹಿಟ್ಟಿನ ಜೊತೆ ಸ್ವಲ್ಪ ಸಾಬುದಾನ ಮತ್ತು ಉದ್ದಿನ ಬೇಳೆಯನ್ನು ರುಬ್ಬಿಕೊಳ್ಳಿ, ಆಗ ನೀವೇ ವ್ಯತ್ಯಾಸವನ್ನು ಸುಲಭವಾಗಿ ನೋಡುತ್ತೀರಿ. ಇದು ನಿಮ್ಮ ಇಡ್ಲಿಗಳನ್ನು ಮೃದುವಾಗಿಸುತ್ತೆ. ಸುಲಭವಾಗಿ ನೀವು ಮಲ್ಲಿಗೆಯಂತಹ ಇಡ್ಲಿಯನ್ನು ತಯಾರಿಸಲು ಸಾಧ್ಯವಾಗುತ್ತದೆ. ಇಪ್ಪತ್ಮೂರು.
ಒಂದು ಹೇರ್ ಟೈಟ್ನರ್ ಕಂಟೈನರ್ ಅಥವಾ ಡಬ್ಬದಲ್ಲಿ ದಪ್ಪಗೆ ಇರುವ ಒಂದೆರಡು ಬೆಳ್ಳುಳ್ಳಿ ಗಡ್ಡೆಗಳನ್ನು ಹಾಕಿ ಅಲ್ಲಾಡಿಸಿದರೆ ಬೆಳ್ಳುಳ್ಳಿ ಎಸಳುಗಳು ಬೇರೆ ಬೇರೆಯಾಗುತ್ತವೆ. ಇಪ್ಪತ್ನಾಲ್ಕು. ಅಂಗಡಿಯಲ್ಲಿ ಅಥವಾ ಸೂಪ್ ಮಾರ್ಕೆಟ್ಗಳಲ್ಲಿ ಪ್ರತಿಯೊಂದು ಮಸಾಲೆ ಪದಾರ್ಥಗಳು ಕೂಡ ಅಷ್ಟೇ ಪ್ಯಾಕೆಟ್ನಲ್ಲಿ ಸಿಗುತ್ತವೆ. ಕೆಲವೊಮ್ಮೆ ನಾವು ಅಡುಗೆಗೆ ಬೇಕಾಗುವಷ್ಟು ಮಾತ್ರ ಮಸಾಲೆ ಪದಾರ್ಥಗಳನ್ನು ಬಳಸಿ ಉಳಿದವುಗಳನ್ನು ಹಾಗೆಯೇ ಪ್ಯಾಕೆಟ್ನಲ್ಲಿ ಇಟ್ಟು ಬಿಡುತ್ತೇವೆ. ಆದರೆ ಯಾವುದೇ ಕಾರಣಕ್ಕೂ ಪ್ಯಾಕೆಟ್ನಲ್ಲಿ ಹಾಗೆ ಇರಿಸಬಾರದು. ಗಾಳಿ ಹೋಗಿ ಈ ಮಸಾಲೆ ಪದಾರ್ಥಗಳು ಹಾಳಾಗುವುದರ ಜೊತೆಗೆ ಇದನ್ನೇ ಅಡುಗೆಗೆ ಬಳಸಿದರೆ ಆರೋಗ್ಯಕ್ಕೂ ಕೂಡ ಸಮಸ್ಯೆಗಳು ಕಾಡುತ್ತವೆ. ಮಸಾಲೆ ಪದಾರ್ಥಗಳನ್ನು ಹೇರ್ ಟೈಟ್ನರ್ ಡಬ್ಬದಲ್ಲಿ ಹಾಕಿ ಸರಿಯಾಗಿ ಇದರ ಮುಚ್ಚಳವನ್ನು ಮುಚ್ಚಿ. ಇಪ್ಪತ್ತೈದು. ಮಸಾಲೆ ಪದಾರ್ಥಗಳ ಪ್ಯಾಕೆಟ್ ಮೇಲ್ಭಾಗದಲ್ಲಿರುವ ಲೇಬಲ್ ಕತ್ತರಿಸಿಕೊಂಡು ಅದನ್ನು ಆಯಾ ಮಸಾಲೆ ಡಬ್ಬಿಗಳ ಮೇಲೆ ಅಂಟಿಸಿಬಿಡಿ. ಇದರಿಂದ ಮಸಾಲೆ ಪದಾರ್ಥಗಳು ಹಾಳಾಗುವುದು ತಪ್ಪುತ್ತದೆ, ಜೊತೆಗೆ ಅಡುಗೆ ತಯಾರು ಮಾಡುವ ಸಂದರ್ಭದಲ್ಲಿ ಸುಲಭವಾಗಿ ಪತ್ತೆ ಹಚ್ಚಬಹುದು. ಇಪ್ಪತ್ತಾರು. ಹಾಟ್ ಬಾಕ್ಸ್ಗಳಲ್ಲಿ ತಿಂಡಿ ಇಟ್ಟ ಬಳಿಕ ಅದನ್ನು ಬಟ್ಟೆಯಿಂದ ಮುಚ್ಚಿದರೆ ತೇವಾಂಶ ಉಂಟಾಗುವುದಿಲ್ಲ. ಇಪ್ಪತ್ತೇಳು. ವಾಷಿಂಗ್ ಮಷೀನ್ಗೆ ಎರಡು ಹೋಳು ನಿಂಬೆಹಣ್ಣು, ಸ್ವಲ್ಪ ಅಡಿಗೆ ಸೋಡಾ, ಯಾವುದಾದರೂ ಒಂದು ಶಾಂಪೂ ಹಾಕಿ ಆನ್ ಮಾಡಿ. ಹೀಗೆ ಮಾಡುವುದರಿಂದ ಕಡಿಮೆ ಖರ್ಚಿನಲ್ಲಿ ವಾಷಿಂಗ್ ಮೆಷಿನ್ ಕ್ಲೀನ್ ಆಗುತ್ತದೆ. ಇಪ್ಪತ್ತೆಂಟು. ರೊಟ್ಟಿ ಮಾಡುವಾಗ ರೊಟ್ಟಿ ಹೊತ್ತುತ್ತಿದ್ದರೆ ಪ್ರತಿ ರೊಟ್ಟಿ ಬೆಂದ ಮೇಲೆ ಕಾವಲಿಯನ್ನು ಬಟ್ಟೆಯಿಂದ ನೀಟಾಗಿ ಒರೆಸಿ, ಹೀಗೆ ಮಾಡುವುದರಿಂದ ರೊಟ್ಟಿ ಒತ್ತುವುದಿಲ್ಲ. ಇಪ್ಪತ್ತೊಂಬತ್ತು. ಒಂದು ಗಾಜಿನ ಗ್ಲಾಸ್ನಲ್ಲಿ ಇದ್ದಿಲು ಮಸಿ ಹಾಕಿ ಫ್ರಿಡ್ಜಿನಲ್ಲಿಟ್ಟರೆ ಫ್ರಿಡ್ಜ್ ಸ್ಮೆಲ್ ಬರುವುದಿಲ್ಲ. ಮೂವತ್ತು. ಹಾಲಿಗೆ ಹೆಪ್ಪು ಹಾಕಲು ಮಜ್ಜಿಗೆ ಇಲ್ಲದಿದ್ದರೆ ಐದಾರು ಹನಿ ಹುಣಸೆ ರಸ ಹಾಕಿದರೆ ಹಾಲು ಹೆಪ್ಪಾಗಿ ಮೊಸರಾಗುತ್ತದೆ. ಮಾಹಿತಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನಮ್ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ.